ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದಾರೆ ಅಷ್ಟೇ. 25ಕ್ಕೆ 25 ಗೆಲ್ತೀವಿ ಅನ್ನಾಗಿದ್ರೆ ಜೆಡಿಎಸ್ನವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕತ್ತಿದ್ರು? ನೀನೇ ಹೇಳಪ್ಪ. ಅವರು ಸ್ವತಂತ್ರವಾಗಿ ಗೆಲ್ಲಾಗಿದ್ರೆ ಜೆಡಿಎಸ್ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? ಅವ್ರು ಸೋಲ್ತೀವಿ ಅಂತ ಭಯದಿಂದಲೇ ಜೆಡಿಎಸ್ ಜೊತೆ ಅಲಯನ್ಸ್ ಮಾಡ್ತಾರೆ. ಜನಗಳು ತಲುಪಿದಾವೆ, ಅವರು ಟೋಪಿ ಹಾಕಿರೋರು ಅವರು. ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದಾರೆ ಅಷ್ಟೇ. 25ಕ್ಕೆ 25 ಗೆಲ್ತೀವಿ ಅನ್ನಾಗಿದ್ರೆ ಜೆಡಿಎಸ್ನವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕತ್ತಿದ್ರು? ನೀನೇ ಹೇಳಪ್ಪ. ಅವರು ಸ್ವತಂತ್ರವಾಗಿ ಗೆಲ್ಲಾಗಿದ್ರೆ ಜೆಡಿಎಸ್ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? ಅವ್ರು ಸೋಲ್ತೀವಿ ಅಂತ ಭಯದಿಂದಲೇ ಜೆಡಿಎಸ್ ಜೊತೆ ಅಲಯನ್ಸ್ ಮಾಡ್ತಾರೆ. ಜನಗಳು ತಲುಪಿದಾವೆ, ಅವರು ಟೋಪಿ ಹಾಕಿರೋರು ಅವರು. ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದಾರೆ ಅಷ್ಟೇ. 25ಕ್ಕೆ 25 ಗೆಲ್ತೀವಿ ಅನ್ನಾಗಿದ್ರೆ ಜೆಡಿಎಸ್ನವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕತ್ತಿದ್ರು? ನೀನೇ ಹೇಳಪ್ಪ. ಅವರು ಸ್ವತಂತ್ರವಾಗಿ ಗೆಲ್ಲಾಗಿದ್ರೆ ಜೆಡಿಎಸ್ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? ಅವ್ರು ಸೋಲ್ತೀವಿ ಅಂತ ಭಯದಿಂದಲೇ ಜೆಡಿಎಸ್ ಜೊತೆ ಅಲಯನ್ಸ್ ಮಾಡ್ತಾರೆ. ಜನಗಳು ತಲುಪಿದಾವೆ, ಅವರು ಟೋಪಿ ಹಾಕಿರೋರು ಅವರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.